ಹುಣಸೆ ಹಣ್ಣಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿರುವ ಆಮ್ಲ ಯಾವುದು? ಉತ್ತರ ಆಪ್ಷನ್ ಸಿ ಟಾರ್ಟರಿಕ್ ಆಮ್ಲ. ಮನುಷ್ಯನ ಹೃದಯವು ನಿಮಿಷಕ್ಕೆ ಎಷ್ಟು ಬಾರಿ ಬಡಿಯುತ್ತದೆ? ಉತ್ತರ ಆಪ್ಷನ್ ಎ ಎಪ್ಪತ್ತೆರಡು ಬಾರಿ. ಟೆಲಿಫೋನ್ ಕಂಡುಹಿಡಿದವರು ಯಾರು? ಉತ್ತರ ಆಪ್ಷನ್ ಡಿ ಗ್ರಹಂ ಬೆಲ್. ಭಾರತದ ಯಾವ ರಾಜ್ಯವನ್ನು ಉದಯಿಸುವ ನಾಡು ಎಂದು ಕರೆಯುತ್ತಾರೆ? ಉತ್ತರ ಆಪ್ಷನ್ ಡಿ ಅರುಣಾಚಲ ಪ್ರದೇಶ. ಭಾರತದ ಯಾವ ನಗರವನ್ನು ಮುತ್ತುಗಳ ನಗರ ಎಂದು ಕರೆಯುತ್ತಾರೆ? ಉತ್ತರ ಆಪ್ಷನ್ ಎ ಹೈದರಾಬಾದ್. ಅತಿ ಹೆಚ್ಚು ಬಾಸ್ಮತಿ ಅಕ್ಕಿಯನ್ನು ಬೆಳೆಸುವ ರಾಜ್ಯ ಯಾವುದು? ಉತ್ತರ ಆಪ್ಷನ್ ಸಿ ಹರಿಯಾಣ. ಯಾವ ಹಣ್ಣು ರೈಲಿನಲ್ಲಿ ತೆಗೆದುಕೊಂಡು ಹೋಗಲು ಅನುಮತಿ ಇಲ್ಲ? ಉತ್ತರ ಆಪ್ಷನ್ ಸಿ ಹಲಸಿನ ಹಣ್ಣು. ಜಿರಳೆಯ ರಕ್ತದ ಬಣ್ಣ ಯಾವುದು? ಉತ್ತರ ಆಪ್ಷನ್ ಸಿ ಬಿಳಿ. ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ? ಉತ್ತರ ಆಪ್ಷನ್ ಎ ಇಪ್ಪತ್ತೆಂಟು. ಯಾವ ಪ್ರಾಣಿಯನ್ನು ಕಾಡಿನ ರಾಜ ಎಂದು ಕರೆಯುತ್ತಾರೆ? ಉತ್ತರ ಆಪ್ಷನ್ ಡಿ ಸಿಂಹ. ಧನ್ಯವಾದಗಳು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.